ಏನ್ರಪ್ಪ ಗರ ಬಡ್ದವ್ರಂಗೆ ಕೂತ್ಕೊಂಡ್ಬಿಟ್ಟಿದ್ದೀರಾ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಏನು ಮತ್ಸ ಕನ್ಯೆ ಆಗ್ಬಿಟ್ಟವನೇ ಅವನು, ಕೀಪ್ ಇವನು. ಅಯ್ಯೋ ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ.
ಲೋ ವಿವೇಕ, ಯಾವಾಗ ಬಂದೆ?
ಆ ಕರೆಕ್ಟ್ ಟೈಮ್ಗೆ ಬಂದಿದ್ದೀನಪ್ಪ. ನೀವೇನೇನು ಮಾತಾಡಿದ್ರು ಎಲ್ಲ ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀನಿ. ಲೇ ನನ್ನ ಮಕ್ಕಳ, ನೀವು ಮಾಡಿದ ತಪ್ಪಿಗೆ ನನ್ನನ್ನ ತಗ್ಲಿಸ್ಬಿಟ್ರಲ್ರೋ. ಒಂದು ದಿನ ಇವನು ಸತ್ತವನ ಬದುಕವನ ಅಂತ ನೋಡಕ್ಕಾದ್ರೂ ಬಂದ್ರನ್ರೋ. ಅಯ್ಯೋ ನಿಮ್ಗೆ
ನಾವೇನ್ ಮಾಡಿದ್ವಿ ಎಂಥದ್ದು?
ನಾವೇನ್ ಮಾಡಿದ್ವಿ ಅಂತದ್ದು. ಲೇ ನೆನೆಸ್ಕೊಳ್ರು, ಸಣ್ಣ ಫ್ಲಾಶ್ ಬ್ಯಾಕ್ ಹೋಗ್ರು. ಐಕಾ ಬೈಕು, ಏ ಯಾರ್ದೋ ಗಾಡಿ ಇದು?
ಹಾ,
ಯಾರ್ದೋನ
ಕಳ್ತನದ ಮಾಲ
ಎಲ್ಲ ಹಿಂಗಂತವ್ನೆ?
ಏಯ್ ಕತೆ ಹೇಳೋ ಹೇಳೋ.
ಅಲ್ಲ ನಮ್ದೇಯ ಆಪ್ ರೇಟ್ಗೆ ಚೀಪ್ ರೇಟ್ಗೆ ಎತ್ತಾಗ ಬಂದಿರೋ ಗಾಡಿ ಇಡೀ ಬೆಂಗಳೂರಲ್ಲಿ ಎಲ್ಲೇ ಹೋದ್ರು ಇಂಥ ಗಾಡಿ ಸಿಗುದಿಲ್ಲ ತಿಳ್ಕೊ.
ಇದ್ಯಾವ್ದೋ ಕಿತ್ತೋಗಿರೋ ಗಾಡಿ ಇದ್ದಂಗಿದೆ.
ಅಷ್ಟೇ ಆಮೇಲೆ
ಹಲೋ, ಏನಮ್ಮ ಹಂಗೆ ಹೇಳ್ತಾ ಇದ್ಯಾ?
ಯಾಕಮ್ಮ
ಎಷ್ಟು ದಿನ ಅಂತ ನಾವು ಬರೇ ಕಾಲ ಓಡಾಡ್ಕೊಂಡಿರೋದು?
ಅದು ಕರಿಯ ಮಾತು.
ಹಂಗಾದ್ರೆ ಕೊಟ್ರಲ್ಲಿ ಒಂದ್ ರೌಂಡ್ ಹೊಟ್ಟು ಬರ್ತೀನಿ.
ಲೇ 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 ಎತ್ತ ಎತ್ತ ಕೈ ಎತ್ತ.
ಹಾ ಯಾಕಪ್ಪ
ಹಲೋ, ನಾವೇ ಶೋರೂಮಿಂದ ತಳ್ಕೊಂಬಂದಿದ್ದೀವಿ.
ಹಾ
ಏನ್ ಪೆಟ್ರೋಲ್ ಕಾಸಿರ್ಲಿಲ್ವಾ?
ಪೂಜೆ ಮಾಡಗಂಟ ಸ್ಟಾರ್ಟ್ ಮಾಡೋದು ಬೇಡ ಅಂತ.
ಅದು
ಹಾ,
ಲೇ ಯಾವ್ದೇ ಹೊಸ ಮಾಲ್ ಬಂದ್ರು ಹೊಸ ಐಟಮ್ ಬಂದ್ರು ನಾವೇ ಚೆಕ್ ಮಾಡೋದು
ಲೇ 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 ಲೇ
ಏಯ್
ಬಿಡ್ರಲೇ.
ಲೇ ಬೇಡ
ಶಂಕರ, ಹೇಳ ಅವನ್ಗೆ, ಬೇಡ ಕಣೋ.
ಟೆಸ್ಟಿಂಗ್ ಹೊಟ್ಟು ಬರ್ತೀನಿ.
ಗೋವಿಂದ
ಕರುನಾಡೇ ಕೈ ಚಾಚಿದ ನೋಡೆ, ಫ್ರೀ ರೋಡೇ ಫ್ರೀ ಡ್ರಾಪ್ ಕೊಡ್ತೀನಿ.
ನಿಲ್ಸಿ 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 ಗಾಡಿನ ಸೈಡ್ಗೆ ಹಾಕ್ರಿ ಗಾಡಿ.
ಬಾ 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 ಬಂದ್ಬಿಟ್ರಲ್ಲಪ್ಪ.
ಹಾಂ ಹಾಂ ಹಾಂ
ಸಾಹೇಬ್ರಿಗೆ ಲೈಸೆನ್ಸ್ ಕೊಡಿ.
ಬಂದು ಬಂದು.
ಏನ್ರಿ?
ನಮಸ್ಕಾರ ಸರ್. ಸರ್ ನೀವು ಲೈಸೆನ್ಸ್ ಬೇಕು ಅಂತ ಕೇಳ್ತೀರಾ, ಅದು ನಮ್ಮ ಹತ್ರ ಇಲ್ಲ. ಆಮೇಲೆ ಹೊಸ ಗಾಡಿ ಇನ್ನೂ ರಿಜಿಸ್ಟ್ರೇಷನ್ನೇ ಆಗಿಲ್ಲ, ಅದಕ್ಕೆ ನಂಬರ್ ಪ್ಲೇಟ್ ಹಾಕಿಲ್ಲ, ಸೊ ಇನ್ಶೂರೆನ್ಸ್ ಮಾಡೋ ಚಾನ್ಸೇ ಇಲ್ಲ. ನಾನು ಹೆಡ್ಲೈಟ್ ಹಾಕಿಲ್ಲ, ಯಾಕೆಂದ್ರೆ ಬೆಳಿಗ್ಗೆ ಹೊತ್ತು ಜನ ಗೂಬೆ ಅನ್ಕೋತಾರೆ. ನಮಗೆ ಹೆಲ್ಮೆಟ್ ಹಾಕೋ ಅಭ್ಯಾಸ ಇಲ್ಲ ನಮ್ದು. ಏನು ದೊಡ್ಡ ಒಂದು ಕೆಲಸ ಮಾಡಿ, ಒಂದು ನಿಮಿಷ ರೀ, ಇಟ್ಕೊಳ್ಳಿ.
ಬೇಡ ಬೇಡ ಬೇಡ, ಇದೆಲ್ಲ ಎತೆಯಾ?
ಅಯ್ಯೋ ಡಬ್ಬಲ್ಲ ಬೇಡ ಸರ್, ಇಟ್ಕೊಳ್ಳಿ ಸರ್, ಇರಲಿ.
ಸರ್ ನಮ್ಮ ಗಾಡಿನ ಸರ್ ಇದು.
ರೀ ಬನ್ರಿ ಇಲ್ಲಿ, ಗಾಡಿ ಓನರ್ ಯಾರ್ರೀ?
ಏನು ಸರ್?
ಡಾಕ್ಯುಮೆಂಟ್ಸ್ ಹೇಳ್ರಿ.
ಸಾರಿ, ಇಬ್ಬರು ಇದ್ದೀರಲ್ವಾ ಗೊತ್ತಾಗ್ಲಿಲ್ಲ. ತಗೊಳ್ಳೋಣ, ತಗೋ ಗುರು, ಒಂದು ನಿಮಿಷ ಇರು ಗುರು, ಇಟ್ಕೋ ಗುರು, ನೀನು ಎಂಜಾಯ್ ಮಾಡು, ನಾನು ಎಂಜಾಯ್ ಮಾಡ್ತೀನಿ, ಬಿಟ್ಬಿಡ್ರಪ್ಪ, ಕೆಲಸ ಇದೆ.
ಹಲೋ ಹಲೋ, ಇಲ್ಲಿ ಕೇಳ್ರಿ ಇಲ್ಲಿ. ರೇ, ನಾನು ಕೇಳಿದ್ದೇನು, ಗಾಡಿ ಓನರ್ ಯಾರು ಅಂತ.
ಏನಪ್ಪ ನಾನು ಏನು ತಿರ್ಬೋಕೆ ನನ್ನ ಮಗ ಅಂತ ಅನ್ಕೊಂಡ್ರ? Hello, I am a gentleman, ನಂದೇ ಗಾಡಿ ಅನ್ಕೊಳ್ಳಿ. ಏನಿವಾಗ
ಪೊಲೀಸವ್ರ ಗಾಡಿನೇ ಕದ್ಬಿಟ್ಟು ಜೆಂಟ್ಲ್ಮ್ಯಾನ್ ನೀನು ನನಗೆ ಲಂಚ ಕೊಡಕ್ ಬರ್ತೀಯಾ?
ಪೊಲೀಸವ್ರ ಗಾಡಿನ ಸರ್? ನಮ್ಮ ಅಪ್ಪನಿಗೂ ಗೊತ್ತಿರಲಿಲ್ಲ ಸರ್. ಅಯ್ಯೋ ಸರ್, ಈ ಗಾಡಿನ ಹೊಡ್ಕೊಂಬಂದವ್ ನಾನಲ್ಲ ಸರ್, ಅಲ್ಲಿ ನಿಂತಿದ್ದಾರೆ ನೋಡಿ ಸರ್, ಕಳ್ಳನ ಮಕ್ಕಳೇ ಸರ್.
ದೇವ್ರಾಣ್ಗೂ ಹೇಳ್ತೀನಿ, ಆ ಗಾಡಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ.
ಆ ಗಾಡಿ ಯಾರ್ದು ಅಂತ ನಮಗ್ ಗೊತ್ತಿಲ್ಲ, ನಮಗ್ ಗಾಡಿನೇ ಓಡ್ಸಕ್ ಬರಲ್ಲ.
ಸತ್ವಾಗ್ಲೂ ಹೇಳ್ತೀನಿ ಸರ್.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವೇ ನಮ್ಮ ವಂಶ ನುಡಿಯು ನುಡಿಯು ನುಡಿಯು.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಏನು ಹೇಳುವುದಿಲ್ಲ. ನನ್ನ ಮಕ್ಕಳ ನಿಮ್ಮನ್ನ ಬಂದಿದ್ದ ಕೋಪಕ್ಕೆ ತೆಗೆದು ಸಾಯಿಸ್ಬಿಟ್ಟು ಮತ್ತೆ ಜೈಲಿಗೆ ಹೋಗೋಣ ಅನ್ಕೊಂಡೆ.
ಏನು ಮಾಡ್ತೀರಾ? ಸ್ವಾಮೀಜಿಗಳಾಗಿ ಸೆಟ್ಲಾಗ್ಬಿಟ್ಟಿದ್ರ, ಐಶ್ವರ್ಯ, ಅಂತಸ್ತು, ಆಸ್ತಿ ಪಾಸ್ತಿ, ಮಲ್ಲಿಗೆ ಹೂವು ಎಲ್ಲ ಕೂಡಿಟ್ಕೊಂಡ್ಬಿಟ್ಟಿದ್ರ. ಆದರೆ ಈಗ ನಿಮ್ಮ ಕೀ ನನ್ನ ಕೈಯಲ್ಲಿದೆ ನೋಡ್ರಪ್ಪ. ಈ ಆಸ್ತಿ ಪಾಸ್ತಿ ಕೀ ದುಡ್ಡೆಲ್ಲ ನಿಮ್ಮ ಹತ್ರನೇ ಇರಲಿ, ಆದರೆ ಎಂಜಾಯ್ ಮಾಡೋನು ಮಾತ್ರ ನಾನು. ಆ ಓಕೆ ಏನಪ್ಪ, ಓಕೆ ಇಲ್ವಾ? ಬೇಡ ಅಂತೀರಾ? ಬೇಡ ಬಿಡ್ರಪ್ಪ. ನಿಮ್ಮ ಫೋರ್ ಟ್ವೆಂಟಿ ಅವತಾರಗಳನ್ನೆಲ್ಲ ಇಡೀ ಊರಿನ ಜನಕ್ಕೆ ಹಂಚಿ ಬಿಡ್ತೀನಿ, ಓಕೆನಾ ಮಿಸ್ಟರ್? ಅದು ಓಕೆ ಇಲ್ವಾ? ನಾನು ಹೇಳಿದ್ದೆ ಓಕೆನಾ? ಆ ಓಕೆ ಬಿಡ್ರಪ್ಪ. ನೀವು ಚೆನ್ನಾಗಿರಿ, ನಿಮ್ಮದು ಕಿತ್ಕೊಂಡು ನಾವು ಚೆನ್ನಾಗಿರ್ತೀವಿ. ನೀವು ಉದ್ಧಾರ ಆಗಿ ನಿಮ್ಮದು ಕಿತ್ಕೊಂಡು ನಾವು ಉದ್ಧಾರ ಆಗ್ತೀವಿ. ಮಾತು ಜಾಸ್ತಿ ಆಯಿತು. Where is finance minister? Hello mister black and white, hey Kariya ಕೇಕೆ ಹೋಗೋ, ಒಂದು ಐದು ಲಕ್ಷದ ಸೂಟ್ ಕೇಸ್ ತೊಗೊಂಬರೋ. ನಮ್ಮ ಹುಡುಗರು ಆಚೆ ಕಾಯ್ತವ್ರೆ, ಸಣ್ಣದಾಗ ಒಂದು ಪಾರ್ಟಿ ಮಾಡ್ಕೋತೀನಿ. ಲೇ ಕಿತ್ಕೊಂಡು ತಿನ್ಬಾರ್ದು, ಹಂಚ್ಕೊಂಡು ತಿನ್ಬೋದು. ಹೋಗ
ಐದು ಲಕ್ಷ ಟ್ರಸ್ಟ್ ದುಡ್ಡು ಸಿಕ್ ಸಿಕ್ದವ್ರಿಗೆಲ್ಲ ಕೊಡಂಗಿಲ್ಲ, ಮಾಜಿ ಸಿ ಎಂ ಬೈತಾರೆ.
ಮತ್ತೆ ಇನ್ನೇನು ಯಾಕೆ? ಎಲ್ಲ ದುಡ್ಡು ರಿಸರ್ವ್ ಬ್ಯಾಂಕಲ್ಲೇ ಗಣ ಪ್ರಿಂಟ್ ಆಗೋದು. ಇದು ಟ್ರಸ್ಟ್ ದುಡ್ಡು, ಇದು ನಿನ್ ದುಡ್ಡು, ನನ್ನ ದುಡ್ಡು ಅಂತ ಏನಾರು ಸೆಪರೇಟಾಗಿ ಪ್ರಿಂಟ್ ಹೊಡಿತಾರ. ಹೋಗ ಬೇಗ ತೊಂಬಾ. ಸ್ವಾಮಿಗಳೇ ನೀವೇ ಅನೌನ್ಸ್ ಮಾಡ್ಬೇಕಂತೆ. ಹೋಗ ನೋಟ್ಗಳೇನ ದೇಪ್ಕೊಂಬಿಟ್ಟು ಆ ಕಡೆ ತೊಂಬಾ. ಆ ಸ್ವಾಮಿಗಳೇ ನೀವು ತೊಳ್ಕೊಳ್ಳಿ ತೊಳ್ಕೊಳ್ಳಿ ತೊಳ್ಕೊಳ್ಳಿ.
ಡೇಯ್, ವಿಷಯ ಅದೇನಂತ ಹೇಳ್ಬಿಟ್ಟಲ್ಲ, ದವಡ ಮೇಲೆ ಕೂತು ಬಿಡ್ತೀನಿ. ಹೇಳ್ಬಿಟ್ಟು ಹೇಳು.
ನೀನ್ ಇಷ್ಟೊಂದು ಒಳ್ಳೇನಾಗ್ಬಿಟ್ರೆ
ನಾವ್ ಹೆಂಗೋ ಜೀವನ ಮಾಡೋದು?
ಪಾಪ ನನ್ನ ಮಕ್ಳು, ಅಯ್ಯೋ ಕಳ್ಳ ನನ್ನ ಮಕ್ಳ. ಲೋ ಚಿಟ್ಟೆ, ನಿನ್ನ ಹಾಳು ಮಾಡೋಕ್ಕೆ ಈ ನನ್ನ ಮಗ ಒಬ್ಬ ಸಾಕು ಕಣೋ. ಪರವಾಗಿಲ್ಲ ಕಣ್ರೋ, ನಾನು ಫೋರ್ ಟ್ವೆಂಟಿ ಅಂದ್ರೆ ನೀವು ಏಯ್ಟ್ ಫಾರ್ಟಿ ಕಣ್ರೋ. ಏನು ಕಣ್ಣನ ಮಕ್ಕಳ ಬಾಯಿಲಿ ಕನಕದಾಸರ ಪದ, ವೇದಾಂತದ ಘೋಷಣೆ. ಏ ಪರವಾಗಿಲ್ಲ ಕಣ್ರೋ, ಎಲ್ಲ ಕಚ್ಚಡ ಕೆಲಸದ ಮಧ್ಯೆ ಒಂದೊಂದು ಒಳ್ಳೆ ಕೆಲಸ ಮಾಡ್ತೀಯ, ಮಾಡು, ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನೆ. ಆದ್ರೆ ಇವ್ನು ನಿನ್ನ ಹಾಳು ಮಾಡ್ತಾನೆ, ಹುಷಾರು.
ಏ, ನಾವೇನ್ ರಾಮಾಯಣ ಮಹಾಭಾರತ ಓದ್ದವ್ರೆ? ಆ ವಯ್ಯ ಬಂದ್ಬಿಟ್ಟು ನಂತವೆಲ್ಲ ಅದೇ, ಆದ್ರೆ ನನ್ನ ಮನ್ಸಿಗೆ ನೆಮ್ಮದಿ ಇಲ್ಲ ಅಂತಂದ.
ಹ್ಮ್
ನಮ್ಮಪ್ಪ ಒಂದ್ ಸಾವಿರ ಸಲ ಒಂದೇ ಮಾತು ಹೇಳ್ತಿದ್ದ, ಈ ತರ ಎಲ್ಲ ವೇಷ ಹಾಕೊಂಡು ನೀನು ಜೀವನದಲ್ಲಿ ಏನು ಸಾಧನೆ ಮಾಡಿದ್ಯಾ ಅಂತ ಹೇಳು ಹೇಳು.
ಏನ್ ಹೇಳ್ತಿದ್ದೆ
ನಮಗ್ ಮಾತ್ರ ಬದುಕದೆ ಇನ್ನೊಬ್ರಿಗಾಗಿ ಬದುಕಿದ್ರೆ ಒಳ್ಳೆ ಹೆಸರು ಸಿಗುತ್ತೆ, ಅನ್ನ ಸಿಗುತ್ತೆ, ನಿದ್ದೆ ಬರುತ್ತೆ, ಮುಖ್ಯವಾಗಿ ನೆಮ್ಮದಿ ಸಿಗುತ್ತೆ. ತಿಳ್ಕೊಳ್ಳೋ.
ಅದನ್ನೇ ಪ್ಲೇ ಮಾಡಿದೆ, ವರ್ಕೌಟ್ ಆಗೋಯ್ತು. ಅದಕ್ಕೆ ಹೇಳೋದು ದೊಡ್ಡವ್ರ ಮಾತು ಕೇಳಬೇಕು ಅಂತ. ಆ ಗಾಂಧೀಜಿ ಕಿ ಜೈ.
ಬಾವ್ಲಿಗಳ ತರ ಇದ್ರ ನಿಲ್ಸ್ರಲೇ. ಆ ಬಂದಿದ್ದ ಕೆಲಸನೇ ಮರ್ತೋಗ್ಬಿಟ್ನಲ್ಪ. ನೋಡಪ್ಪ, ನೀವೇನೋ ವರ್ಲ್ಡ್ ಫೇಮಸ್ ಆಗ್ಬಿಟ್ರಿ, ನಿಮ್ಮ ಚಡ್ಡಿ ದೋಸ್ತು ಅಂದ್ರೆ ಯಾರೂ ನಂಬ್ತಾ ಇಲ್ಲ. ಅದಕ್ಕೆ ಒಂದು ಡಿಸೈನ್ ಡಿಸೈನ್ ಆಗಿ ಒಂದು ಹದಿನೈದು ಫೋಟೋ ನನ್ನ ಜೊತೆಲಿ ಕೊಟ್ಬಿಡಪ್ಪ. ಆಮೇಲೆ ಒಂದು ವರ್ಷಕ್ಕೆ ಆಗೋಷ್ಟು ಪ್ರೋಗ್ರಾಮ್ ಲಿಸ್ಟ್ ತಂದಿದ್ದೀನಿ. ಎಲ್ಲ ಪ್ರೋಗ್ರಾಮಿಗೆ ನೀವು ಅಟೆಂಡ್ ಆಗ್ಬಿಟ್ಟು ನನ್ನ ಮಾನ ಮರ್ಯಾದೆ ಉಳಿಸ್ರಪ್ಪ. ಫೋಟೋಗ್ರಾಫರ್ ಪಾಪ ನೀವು ಸೈಡ್ಗೆ.
ಏ ಅಯ್ಯೋ ಅಯ್ಯೋ, ಏ ಭಕ್ತ ಸ್ವಲ್ಪ ನಿಧಾನ ಕಣೋ.
ಹಾ, ಎಲ್ಲ ಲೇಡೀಸ್ ಫಂಕ್ಷನ್ ಇದೆ.
ಯಾರು ನೀವೆಲ್ಲ? ನನ್ನ ಕೇಳಿ ಕರ್ಕೊಂಡ್ ಬಂದಿದ್ದೀರಾ? ಅಯ್ಯೋ, ಮನೆ ಫುಲ್ ಹೊಗೆ, ಎಲ್ಲೋ ಬೆಂಕಿ ಅಂಟ್ಕೊಂಡ್ಬಿಟ್ಟಿದೆ. ಬೇಗ ಫೈರ್ ಮ್ಯಾನ್ ಕರೆಸ್ರೋ, ಇಲ್ಲಾಂದ್ರೆ ಎಲ್ಲರೂ ಹೊಗೆ ಹಾಕೊಂಡ್ಬಿಡ್ತೀವಿ. ಓಯ್, ಯಾರು ನೀನು? ಫಾರಿನ್ ಕೋಣ ಇದಂಗಿದ್ಯಾ?
ಹ್ಮ್ ಈ ಹೊಗೆ ಸ್ವಾಮಿ ದರ್ಶನ ಪಡೆಯೋಕೆ ಜನರು ಕಾಡು ಮೇಲೆಗಳಲ್ಲಿ ಅಲಿತಾ ಇರ್ತಾರೆ, ಪರದೇಶದವರು ಪರದಾಡ್ತಾ ಇರ್ತಾರೆ.
ಓ ಆಹಾ, ಪರದಾಡ್ಲಿ.
ನೀನೇ ಪುಣ್ಯವಂತ, ನಾನೇ ಕರೆಸ್ಕೊಂಡಿದ್ದೀನಿ.
ಯಾಕೋ?
ನನ್ನ ಹೊಗೆ ಮಂತ್ರದಿಂದ ನಾನು ನಿನ್ನ ವಶ ಮಾಡ್ಕೊಂಡಿದ್ದೀನಿ. ನಾನು ಹೇಳ್ದಾಗ ನೀನ್ ಕೇಳಬೇಕು. ನಾನ್ ಕೇಳಿದ ಪ್ರಶ್ನೆಗಳಿಗೆಲ್ಲ ಫಟ್ ಫಟ್ ಅಂತ ಫಿಲ್ಟರ್ ಮಾಡದೆ ಉತ್ತರ ಹೇಳಬೇಕು. <laughs> ಹ್ಮ್ ಚಿಟ್ಟೆ ಸ್ವಾಮಿ ಯಾರು?
ಚಿಟ್ಟೆ ಸ್ವಾಮಿ ಅಂತ ನೀನೇ ಹೇಳ್ತಾ ಇದ್ಯಾ, ನನ್ನ ಬೇರೆ ಕೇಳಬೇಕಾ? ಆಕ್ಟ್.
ಹ್ಮ್ ನೀನು ಅವನು ಚಡ್ಡಿ ದೋಸ್ತ?
ನಾವಿಬ್ರು ಚಡ್ಡಿ ದೋಸ್ತೆ, ಆದ್ರೆ ಒಂದೇ ಚಡ್ಡಿನ ಇಬ್ರು ಹಾಕೊಳ್ಳಲ್ಲ, ಬೇರೆ ಬೇರೆ ಹಾಕೋತೀವಿ.
ಹ್ಮ್ ತಲೆ ಹರಟೆ ಮಾಡಬೇಡ.
ಹಾ,
ಚಿಟ್ಟೆ ಸ್ವಾಮಿ ವೀಕ್ನೆಸ್ ಏನು?
ಓ, flower to flower jumping, heart to heart touching, full colours,
ಚಿಟ್ಟೆ ಒರಿಜಿನಲ್ ಹೆಸರೇನು?
butterfly god.
ಏಯ್, ಯಾರ ಮುಂದೆ ಮಾತಾಡ್ತಾ ಇದೀಯ ಅಂತ ಗೊತ್ತಾ ನಿನಗೆ?
ಆ ಗೊತ್ತು, ಈ ಟಿವಿ ಸೀರಿಯಲ್ ಅಲ್ಲಿ ಬರುತ್ತಲ್ಲ ಜೀ ಬೊಂಬ, ಅದ್ರ ಜೊತೆ.
ಹ್ಮ್ ನಕರ ಗಿಕ್ರ ಮಾಡಿದ್ರೆ ಹೊಗೆ ಹಾಕ್ಬಿಡ್ತೀನಿ.
ಯೋ ನಿಲ್ಸಯ್ಯ, ನೀನು ಹೊಗೆ ಹಾಕದ್ನ. ಈ ಹೊಗೆ ಹಾಕೋ ಕಾರ್ಯಕ್ರಮ ಎಲ್ಲ ನಮಗೂ ಗೊತ್ತು. ಕಾಗೆ ಗೂಬೆ ಕಥೆ ಎಲ್ಲ ಬೇರೆಯವ್ರ ಹತ್ರ ಇಟ್ಕೋ. ನಿನ್ಗೇನು ಬೇಕು ಅಂತ ನನಗೆ ಗೊತ್ತು. ಮೊದಲು ವಿಷಯಕ್ಕೆ.
ಗೊತ್ತಾಗೋಯ್ತಾ?
ಓ ಎಸ್.
ನಾನು ಚಿಟ್ಟೆನ ಹೊಗೆ ಹಾಕಿ ಸಾಯಿಸ್ಬಿಡ್ತೀನಿ ಅಂತ ಡೀಲ್ ಒಪ್ಕೊಂಡಿದ್ದೀನಿ.
ಓಹೋ,
ನೀನು ಚಿಟ್ಟೆ ಜೊತೆ ಇದ್ದ ಫೋಟೋನ ಪೇಪರಲ್ಲಿ ನೋಡಿದೆ. ನಾನು ನೀನು ಕೈ ಮಿಲಾಯಿಸೋಣ.
ಕೈ ಕೈ ಮೇಲಾಯಿಸಿದ್ರೆ ನಮಗೇನು ಪ್ರಾಫಿಟ್ಟು?
ಮೊದಲು ಕೆಲಸ, ಆಮೇಲೆ ಕಾಸು.
ಆ ಮೊದಲು ಕಾಸು, ಆಮೇಲೆ ಕೆಲಸ. ಯಾಕೆಂದ್ರೆ ಕೆಲಸ ಆದ್ಮೇಲೆ ನೀನು ನನಗೆ ಹೊಗೆ ಹಾಕ್ಬಿಟ್ರೆ
ದೇವ್ರಣ ಕೊಡ್ತೀನಪ್ಪ.
ನಾನು ನಂಬಲ್ಲಪ್ಪ. ನಮಗೆ ಕಾಸು ಕೊಟ್ರೆ ಕ್ಲಾಸು, ಮೋಸ ಮಾಡಿದ್ರೆ ಮಾಸು, ಎತ್ತ ಬಿಡ್ತೀವಿ.
ಈಗ ನೀನೇ ಬಾಸು, don't worry.
ಓಕೆ, ಹಾಂ, ಫಸ್ಟ್ ಈ ಹೊಗೆನ ಸೈಡ್ಗೆ ಹಾಕು.
ಅದಕ್ಕೆ ಕೈ ಮಿಲಾಯಿಸು.
ವಯಸ್ಸಾಗಿದೆ, ಹೊಗೆ ಹಾಕ್ಸ್ಕೊಂಬಿಟ್ಯಾ?
ನಾನು ಹೊಗೆ ಹಾಕಿದ್ರೆ ಎಂತೆಂಥವ್ರು ಎಗರೋಗ್ಬಿಡ್ತಾರೆ. ಇನ್ ಇವನು ಯಾವ ಲೆಕ್ಕ? ಎತ್ತಾಕೊಂಬಂದಿದ್ದೀನಿ, ಡೀಲ್ ಮಾಡ್ಕೊಳ್ಳಿ.
ಹಲೋ, ಎತ್ತಿ ಹಾಕೊಂಬರಕ್ಕೆ ನಾನೇನು ಕಸ ಇಲ್ಲ ಸ್ವಾಮಿ. ನಾನೇ ಬೇರೆ, ನಮ್ಮ ಸ್ಟೈಲೇ ಬೇರೆ.
ಹ್ಮ್
ಮಳೆ, ಚಳಿ, ಗಾಳಿ, ಬೆಂಕಿ, ಬಿರುಗಾಳಿ, ಬೆಟ್ಟ ಗುಡ್ಡಗಳು, ಹೊಗೆ ಹೊಗೆ ಸೊಪ್ಪನೆಲ್ಲ ದಾಟಿ ಬಂದಿರೋ ನಾನು. ಹಾ, ಮಾತಾಡ್ಕೊಂಡು ಕೂತ್ಕೊಂಡ್ರೆ ಮಾವಿನಕಾಯಿ ಉದ್ರೋಗಲ್ಲ, ಹೊಡೆದ್ರೇನೆ ಕಜ್ಜಾಯ. ಏನ್ ಸ್ವಾಮಿ?
ಮರೇ,
ಯಾರಪ್ಪ ಮರಿ?
ನಿನ್ನೆ ಮರಿ ನಮ್ದು ಹೊಗೆದು ಸಿಕ್ಕಾಪಟ್ಟೆ ಫ್ರೆಂಡ್ಶಿಪ್.
ನಾನಾ ಏನು ಪರ್ಸನಾಲಿಟಿ ಮ್ಯಾಚ್ ಮಾಡ್ಕೊಂಡು ಫ್ರೆಂಡ್ಶಿಪ್ ಮಾಡಿದ್ರ? ಸಾರಿ, ಇರಲಿ ಇರಲಿ.
ನಮ್ದು ಅವ್ರಿಗೆ ಗೊತ್ತು, ಅವ್ರದ್ದು ನಮಗೆ ಗೊತ್ತು.
ನನಗೆ ನಿಮ್ಮಿಬ್ಬರ ವಿಷಯನೂ ಗೊತ್ತು ಸ್ವಾಮಿ. ಗಣೇಶನ ಮುಂದೆ ಹೆಗ್ಣಾನ್ ಕೂರ್ಸಲ್ಲ, ಇಲಿನೇ ಕೂರ್ಸೋದು.
ಹಾ, ಎರಡು ನೆಲ ಕೆರಿತವೆ, ಆನೆಗೂ ಇರುವೆಗೂ ಒಂದೇನಾ?
ಕೇರ್ಕೊಳ್ಳಿ ಬಿಡಿ. ನೋಡಿ, ಇರುವೆ ಹೋಗೋ ಜಾಗಕ್ಕೆ ಆನೆ ಹೋಗಲ್ಲ, ಅದೇ ಆನೆ ಹೋಗೋ ಜಾಗಕ್ಕೆ ಇರುವೆ ಆರಾಮಾಗಿ ಹೋಗುತ್ತೆ.
ಅಯ್ಯಯ್ಯಯ್ಯ, ಮಾತ್ ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತ ದೊಡ್ಡೋರು ಹೇಳಿದ್ದಾರೆ. ಗುಳಿ ಕಾಲದಲ್ಲಿ ಇದ್ದೀರಾ, ಕೆಲಸ ಬೇಗ ಮುಗಿಸ್ಕೊಳ್ಳಿ. ರಾಹು ಕಾಲ ಬಂತೊಂದೇ ರಾದ್ಧಾಂತ ಆಗೋಗ್ಬಿಡುತ್ತೆ.
ಅದೇಳಿ.
ಹಾ
ಆ ಏನಪ್ಪ ಇದು ಸ್ವಾಮಿ? ಈ ಲಾಂಗ್ ಸವಾಸವನ್ನು ನಮಗಿಲ್ಲ, ಲಂಗದ ಸವಾಸವನ್ನು ನಮಗಿಲ್ಲ. ಸೈಡಿಗೆ ಇಟ್ಕೊಳ್ಳಿ. ಚೀಲ ಚೀಲ ತುಂಬ ದುಡ್ಡು ಕೊಡಿ ಫಸ್ಟ್.
ಏಯ್ ಮುಂಡೆದೆ, ನಾನು ಇದನ್ನ ಕೊಟ್ಟಿದ್ದು ನಿನಗೆ ನಮಸ್ಕಾರ ಮಾಡ್ಕೊಳ್ಳೋದಿಕ್ಕೆ, ಬೇರೆದಕ್ಕಲ್ಲ.
ಹಾಂ, ಓ
ಮೋಟ್ ಮರ ಗಾಳಿಗೆ ಮಿಂಡ ಅಂತಾರೆ, ಹಂಗೆ ನಿನ್ನ ನಂಬಕ್ಕಾಗಲ್ಲ. ನೋಡು, ಈ ಲಾಂಗ್ ಗುಣ ಏನಂತ ಗೊತ್ತಾ ನಿನಗೆ?
ಗೊತ್ತಿಲ್ಲ
ನಂಬಿ ಕೈ ಮುಗಿದ್ರೆ ನಿನಗಾರ, ಇಲ್ಲ ಅಂದ್ರೆ ಫೋಟೋಗಾರ.
ಯಾರ ಫೋಟೋಗೆ?
ನಿನ್ ಫೋಟೋಗೆ.
ಇದು ಹೊಗೆ ಹಾಕಿಸ್ಕೊಳ್ಳೋ ವಿಚಾರ, ಹುಷಾರಾಗಿರು.
ಯೋ, ಹೇಳದ್ನೇ ಆವಾಗಿಂದ ಹೇಳ್ಕೊಂಡು ಬೋರ್ ಓಡಿಸ್ಬೇಡ್ರಯ್ಯ. ಆರ್ಟ್ ಪಿಕ್ಚರ್ ಥರ, ಕಮರ್ಷಿಯಲ್ ಪಿಕ್ಚರ್ ಥರ ಫಾಸ್ಟ್ ಆಗಿರಯ್ಯ. ಮ್ಯಾಟ್ರಿಗೆ ಬರ್ರಯ್ಯ, ಮ್ಯಾಟ್ರಿಗೆ ಮ್ಯಾಟ್ರಿಗೆ
ಹ್ಮ್ ಹ್ಮ್
ತಗೊಳ್ಳಿ.
ಉಹು, ಇದೇನ್ ತಿರುಪತಿ ಚೊಂಬು?
ಇದು ತಿರುಪತಿ ಚೊಂಬಲ್ಲ, ಹಿಮಾಲಯದ ತೀರ್ಥ. ಇದನ್ನೇ ಸಾಧುಗಳು, ಸಂತರುಗಳು, ಸನ್ಯಾಸಿಗಳು, ಅಘೋರಿಗಳು, ಲಗೋರಿಗಳು ಎಲ್ಲರೂ ಇದನ್ನೇ ಕುಡಿದು ನೂರಾರು ವರ್ಷ ಬದುಕಿ ಎಂತೆಂಥ ಪವಾಡಗಳನ್ನ ಮಾಡಿದ್ರು. ಇದನ್ನೇ ನಮ್ಮ ಚಿಟ್ಟೆ ಸ್ವಾಮಿ ಡೈಲಿ ಒಂದೊಂದು ಸ್ಪೂನ್ ಕುಡಿದು ಅವನ ಪವರ್ನ ರೈಸ್ ಮಾಡ್ಕೊಂಡು ಎಲ್ಲರನ್ನೂ ವಶೀಕರಣ ಮಾಡ್ಕೊಂತ ಇದ್ದ. ಅವನು ಕುಡಿತಾ ಇದ್ದ ಎನರ್ಜಿ ಡ್ರಿಂಕ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ನೀವು ಇದನ್ನ ಡೈಲಿ ಟೂ ಸ್ಪೂನ್ಸ್ ಕುಡಿದು ಯಾರನ್ನೇ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಹಾಳು ಮಾಡ್ಬೋದು. ಈ ಡ್ರಿಂಕ್ ಇಲ್ಲದೆ ನಮ್ಮ ಚಿಟ್ಟೆ ಸ್ವಾಮಿ ಬಾಯಿ ಕಟ್ ಆಗಿರುತ್ತೆ, ಅವನ ಸಾವು guarantee. You take the drink, ಆ ಡ್ರಿಂಕ್ ಎಂಜಾಯ್ the game. ಆ ನನಗೆ ಬರೋದೆಲ್ಲ ಬಂದಾಯ್ತು, ನಾವು ಬೇಗ ಅಪ್ಪಿಟ್ ಆಗ್ಬಿಡ್ತೀವಿ.
ಓಹೋ, ಇದಾ ಚಿಟ್ಟೆಸ್ವಾಮಿ ಸೀಕ್ರೆಟು.
ಸ್ವಾಮಿ. <laughs> ಓವರಾಗಿ ತಿಂದ್ರೆ ವಾಮಿಟ್ ಆಗುತ್ತೆ, ಓವರಾಗಿ ಲವ್ ಮಾಡಿದ್ರೆ ದೇವದಾಸ್ ಆಗ್ತಾರೆ, ಓವರಾಗಿ ಕುಡಿದ್ರೆ ಪಿ ಓಟ್ ಆಗ್ತಾರೆ. ಅವರು ನಿನ್ನ ಡೀಲ್ ಮಾಡಕ್ಕೆ ಹೇಳಿದ್ರು, ನಾನು ಅವ್ರನ್ನೇ ಡೀಲ್ ಮಾಡಿ ನಿನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ನಿ. ಬರ್ತಾ ಹೊಸೂರು ರೋಡಲ್ಲಿ ಬಿ ಎಮ್ ಡಬ್ಲ್ಯೂ ಶೋರೂಮ್ ನೋಡಿದೆ, ಒಳ್ಳೆ ಫೈವ್ ಸೀರೀಸ್ ಗಾಡಿ ಇತ್ತು. ನಮ್ಮ ಅಕ್ಕನ ಮಗಳ ಮದುವೆಗೆ ಪ್ರೆಸೆಂಟ್ ಮಾಡಬೇಕು, ಹತ್ತು ಲಕ್ಷ ಆಯಿತು.
ಹಾ, ಮತ್ತೆ ದುಡ್ಡ? ಮೋಸ ಅನ್ಸಲ್ವಾ ನಿನಗೆ? ಪಾಪ ಅನ್ಸಲ್ವಾ?
ಲೇ, ಯಾವುದೋ ಮೋಸ ಪಾಪ ಪುಣ್ಯ, ನೀವೇನು ನಿಯತ್ತಾಗಿ ದುಡಿತಾ ಇದ್ದೀರಾ ನೋಡಲೇ. ದುಡ್ಡಿನ ಮುಂದೆ ಯಾವ ಸ್ನೇಹ ಸಂಬಂಧ ಖಾತೆಗಳು ಯಾವುದೂ ಇಲ್ಲ. I am purely a business man. ಎತ್ತಪ್ಪ ದುಡ್ಡು, ಊರನ್ನೇ ಮುಂಡಾಯಿಸಿ ದುಡ್ಡು ತಗೊಂತೀರಾ? ಒನ್ ಪರ್ಸೆಂಟ್ ನನಗೆ ಕೊಡ್ರ. ಲೇ, ಇವಾಗೇನು ಕೊಡ್ತೀರಾ ಇಲ್ವೇನ್ರಪ್ಪ? ಸುಮ್ಮನೆ ಆವಾಗಿಂದ ಮುಖ ನೋಡಿಕೊಂಡು.
ನೀವೆಲ್ಲ ನರ್ಕಕ್ಕೆ ಹೋಗೋದು.
ನನಗಿಂತ ಮುಂಚೆ ನೀನು ಅಲ್ಲಿರ್ತೀಯ ಬಾರಲು. ನನ್ನ ಅನುಭವದ ಮಾತು ಹೇಳ್ತೀನಿ ಕೇಳು. ನಿನ್ನನ್ನು ನೀನು ನಂಬು, ಪ್ರಪಂಚದಲ್ಲಿ ಯಾವನೂ ನಂಬಕೋಬೇಡ. ನಿನ್ನನ್ನೇ ಸುತ್ತವನಲ್ಲ, ಈ ಕರಿ ನಾಯಿನೂ ಸೇರಿಸಿ ಹೇಳ್ತಾ ಇದ್ದೀನಿ. ಬಂದ ನೋಡು.
ಕೊಡಲು.
ತಗ.
ಎಲ್ಲ ಕರೆಕ್ಟ್ ಇದೆಯಾ?
ಒಂದ್ ಹೇಳ್ತೀನಿ ಕೇಳ, ನಾವ್ ಏನೇ ಮಾಡಿದ್ರು ಜನ ನಮ್ಮನ್ನ ದೇವ್ರು ಅಂತಾರೆ, ನಿನ್ನ ಕಳ್ಳ ಅಂತಾರೆ.
ಯಾ ಹೇಳಪ್ಪ. ಹ್ಞೂ, ನಾನು ಕಳ್ಳ ಆಗಿರೋದು ನಿಮ್ಮಿಂದ ಕಣ್ರು.
ದುಡ್ಡು ದುಡ್ಡು ಅಂತ ಸಾಯ್ತಾನೆ, ಫ್ರೆಂಡ್ಶಿಪ್ ಮರ್ಯಾದಿನೇ ಇಲ್ವಾ? ಇವನಿಗಿಂತ ಲಾಂಗ್ ಸ್ವಾಮಿನೇ ಮೇಲು.
ಏಯ್ ಹೋಗಲೇ ಹೋಗ.